ಚಿಕ್ಕಬಳ್ಳಾಪುರದಲ್ಲಿ ಕಳೆದ ಬಾರಿಯೂ ಸಹ ಇಲ್ಲಿನ ಚಿಕ್ಕಬಳ್ಳಾಪುರದ ಜನ, ದೊಡ್ಡಬಳ್ಳಾಪುರದ ಜನ ಬಿಜೆಪಿಗೆ ದೊಡ್ಡ ಬೆಂಬಲವನ್ನು ಕೊಟ್ಟಿದ್ದು.
ಶರವಣ ಮಾತಾಡ್ಸಿ.
ಈಗ ನಮ್ಮ ಧೀರಜ್, ನಮ್ಮ ಯುವ ನಾಯಕ ಧೀರಜ್ ಮುನಿರಾಜು ಅವರು ಇಲ್ಲಿ ಎಂ ಎಲ್ ಎ ಆಗಿದ್ದಾರೆ. ಕಳೆದ ಬಾರಿ ನಮ್ಗೆ ಎಂ ಎಲ್ ಎ ಇರಲಿಲ್ಲ, ಈ ಸಾರಿ ನಮ್ಮ ಎಂ ಎಲ್ ಎ ಇದ್ದಾರೆ ಇಲ್ಲಿ. ಅದರಿಂದ ದೊಡ್ಡಬಳ್ಳಾಪುರ ಒಂದರದಲ್ಲೇ ದೊಡ್ಡ ಅಂತರದಲ್ಲಿ ನಾವು ಸುಮಾರು ಐವತ್ತರವತ್ತು ಸಾವಿರ ಲೀಡು, ಒಂದೇ ದೊಡ್ಡಬಳ್ಳಾಪುರ ಒಂದರಲ್ಲೇ ನಮಗೆ ಐವತ್ತರವತ್ತು ಸಾವಿರ ಲೀಡ್ ಕೊಡ್ತೀನಿ ಅಂತ ನನಗೆ ಧೀರಜ್ ಅವರು ಹೇಳಿದ್ದಾರೆ. ಅಷ್ಟು ಲೀಡ್ ಕೊಟ್ಟೇ ಕೊಡ್ತೀನಿ ಅಣ್ಣ, ಬರೆದಿಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಜನನೂ ಕೂಡ ಹಂಗೆ ಸ್ಪಂದನೆ ಮಾಡ್ತಾ ಇದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ ಪ್ರಾರಂಭ ಮಾಡಿದ್ರಿ, ದೊಡ್ಡ ಅಂತರದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಪ್ರಾರಂಭ ಆಗಿದ್ರಿ, ದೊಡ್ಡ ಅಂತರದಲ್ಲಿ ಸುಧಾಕರ್ ಅವರು ಬಿಜೆಪಿ ಅಭ್ಯರ್ಥಿ ಗೆಲ್ತಾರೆ.
ಸರ್, ಇಡೀ ರಾಜ್ಯದಲ್ಲಿ ಈಗಾಗಲೇ ಕೂಡ ಕಾಂಗ್ರೆಸ್ ಒಂದು ರೀತಿಯ ಹಗಲುಗನಸನ್ನ ನಾವು ಇಪ್ಪತ್ತು ಇಪ್ಪತ್ತಕ್ಕಿಂತ ಹೆಚ್ಚು ಸೀಟನ್ನ ಗೆಲ್ತೀವಿ ಅನ್ನುವಂತ ಭರವಸೆ ಮಾತುಗಳನ್ನ ಹೇಳ್ತೀವಿ. ಕಾಂಗ್ರೆಸ್ ಅವರು ಇಪ್ಪತ್ತಕ್ಕಿಂತ ಹೆಚ್ಚು ಸೀಟುಗಳನ್ನ ಗೆಲ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತೀವಿ.
ಹೋದ್ ಸರಿ ಜೆ ಡಿ ಎಸ್ ಅವ್ರು ಸಪೋರ್ಟ್ ಮಾಡಿನೇ ದೃಷ್ಟಿಗೆ ಒಂದು ಗೆದ್ದಿದ್ರು ಅಲ್ವಾ? ಈಗ ನೋಡಿ, ನಮ್ಮ ಶರಣವರು ನಮ್ ಶರವಣ ಅವರು ನಮ್ ಜೊತೆ ಇದ್ದಾರೆ. ನಮ್ಮ ಗೌಡ್ರೆಲ್ಲಪ್ಪ, ಮುನೇಗೌಡರು ಇಲ್ಲಿ ಕಳೆದ ಬಾರಿ ಅವರೂ ಅಭ್ಯರ್ಥಿ ಆಗಿದ್ರು. ನಾಲ್ಕು ಸರಿ ಅಭ್ಯರ್ಥಿಯಾಗಿ ನಲ್ವತ್ತು ಸಾವಿರ, ಅರವತ್ತು ಸಾವಿರ ಹಿಂಗೆಲ್ಲ ಓಟ್ ತಗೊಂಡಿದ್ದಾರೆ. ಆ ಓಟು ಇವಾಗ ನಮ್ಗೆ ಬರ್ತಾ ಇದೆ. ಧೀರಜ್ ಇಪ್ಪತ್ತ ಮೂವತ್ತೆರಡು ಸಾವಿರ ಎಷ್ಟು ಗೆದ್ದಿದ್ರು? ಮೂವತ್ತೆರಡು ಸಾವಿರ, ಅವ್ರದ್ದೆಲ್ಲ ನಲ್ವತ್ತೈದು ಸಾವಿರ ಎಷ್ಟಾಯ್ತು? ಅರವತ್ತೆಪ್ಪತ್ತು ಸಾವಿರದ ಮೇಲೆ ಆಯ್ತು ಲೀಡಿಂಗ್. ಮೋದಿದು ಆಡೋದಕ್ಕೆ ಅವ್ರದ್ದೊಂದು ಇಪ್ಪತ್ತು ಸಾವಿರ ಆದ್ರೆ ಇಲ್ಲಿ ಕಾಂಗ್ರೆಸ್ ಅವ್ರಿಗೆ ಡಿಪಾಸಿಟ್ ಬರಲ್ಲ. ಆ ಪರಿಸ್ಥಿತಿ ಇವತ್ತು ದೇಶದಲ್ಲಿದೆ, ಕರ್ನಾಟಕದಲ್ಲಿದೆ.